ನಮಸ್ತೆ ಕರುನಾಡಿಗೆ, welcome back to YouTube channel Karunadu Fast Samachara. ಗೆಳೆಯರೇ, ಏನೆಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿಕೊಂಡಿದ್ದೆ, bpl ಕಾರ್ಡ್ದಾರರಿಗೆ ನೆಕ್ಸ್ಟ್ ತಿಂಗಳಿಂದ ಅಂದರೆ ಮುಂದಿನ ತಿಂಗಳಿಂದ ಐದು ಕೆ ಜಿಯ ಅಕ್ಕಿಯ ಜೊತೆಗೆ ಐದು ಕೆ ಜಿ ದುಡ್ಡನ್ನು ಕೊಡುತ್ತಿದ್ದರು. ಅದು ಲಾಸ್ಟ್ ಅಂದರೆ ಕಳೆದ ತಿಂಗಳಲ್ಲಿ. ಆದರೆ ನೆಕ್ಸ್ಟ್ ತಿಂಗಳಿಂದ ಐದು ಕೆ ಜಿಯ ಅಕ್ಕಿಯ ಜೊತೆಗೆ ಐದು ಕೆ ಜಿ ಒತ್ತುವರಿಯಾಗಿ ನೀಡುತ್ತಿದ್ದರಲ್ವ ಹಣ, ಆ ಹಣಗೋಸ್ ಬದಲಿಗೆ ಬೇಳೆ, ಎಣ್ಣೆ ಮತ್ತು ಸಕ್ಕರೆ ಕೊಡಲಾಗುತ್ತದೆ ಎಂದು ಈಗಾಗಲೇ ಸರ್ಕಾರವು ಪ್ರಕಟಣೆಯೊಂದು ನೀಡಿತ್ತು. ಇದರ ಬಗ್ಗೆ ಆಹಾರ ಮತ್ತು ನಾಗರಿಕ ಪೂರೈಕೆ ಖಾತೆಯ ಸಚಿವರಾದಂತಹ kh ಮುನಿಯಪ್ಪನವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆ ಏನೆಂದು ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಇದೀಗ bpl ಕಾರ್ಡ್ದಾರರಿಗೆ ಪರಿಷ್ಕರಣೆಯೊಂದು ನಡೆಯುತ್ತಿದೆ ರಾಜ್ಯದಲ್ಲಿ ಮತ್ತು ಆದಾಯ ಮಿತಿ ನೋಡಿಕೊಂಡು bpl ಕಾರ್ಡ್ದಾರರಿಗೆ ಯಾರು ಅರ್ಹರು ಎಂದು ಗೊತ್ತು ಮಾಡಿ ಅವರಿಗೆ ಮನೆಗೆ ಹೋಗಿ bpl ಕಾರ್ಡನ್ನು ಕೊಡುವ ಸಿದ್ಧತೆ ನಡೀತಿದೆ. ಮತ್ತು ಯಾರು ಈ bpl ಕಾರ್ಡ್ಗೆ ಅರ್ಹರು ಅಲ್ಲ ಎಂದು ತಿಳಿದು ಬರುತ್ತದೆಯೋ ಅವರನ್ನು ಕಾರ್ಡ್ನಿಂದ ತೆಗೆದುಹಾಕುತ್ತಾರೆ ಮತ್ತು ನಂತರ ಅಕ್ಕಿ ಜೊತೆ ಬೇಳೆ, ಎಣ್ಣೆ ಅಥವಾ ಸಕ್ಕರೆ ನೀಡುವ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುತ್ತೇವೆ ಎಂದಿದ್ದಾರೆ kh ಮುನಿಯಪ್ಪನವರು. ಮತ್ತು ಬೇರೆ ರಾಜ್ಯಗಳಲ್ಲಿ bpl ಕಾರ್ಡ್ದಾರರು ಶೇಕಡ ಐವತ್ತಕ್ಕಿಂತ ಹೆಚ್ಚಿಲ್ಲ, ಆದರೆ ನಮ್ಮಲ್ಲಿ bpl ಕಾರ್ಡ್ದಾರರ ಸಂಖ್ಯೆ ಎಂಬತ್ತಕ್ಕಿಂತ ಹೆಚ್ಚಿದೆ. ಹೀಗಾಗಿ ಎಲ್ಲಿ ತಪ್ಪಾಗಿದೆ ಮತ್ತು ಯಾರು ಇದಕ್ಕೆ ಅರ್ಹರು ಎಂದು ನೋಡಿಕೊಂಡು ನಾವು ಕಾರ್ಡನ್ನು ಕೊಡಬೇಕಾಗಿದೆ ಮತ್ತು ಇದಕ್ಕೆ ಪರಿಶೀಲನೆ ಕಡ್ಡಾಯವಾಗಿದೆ ಎಂದು kh ಮುನಿಯಪ್ಪನವರು ಹೇಳಿದ್ದಾರೆ. ಮತ್ತು ಅದಾದ ಬಳಿಕ ಅಕ್ಕಿ ಜೊತೆ ಏನು ಕೊಡುವುದು ಸೂಕ್ತ ಎಂದು ತೀರ್ಮಾನಿಸಿ ಆ ಮತ್ತು ನಂತರ ಕೊಡುತ್ತೇವೆ ಎಂದಿದ್ದಾರೆ ಸಚಿವರು. ಇನ್ನು bpl ಕಾರ್ಡ್ಗೆ ಅರ್ಹರಲ್ಲದವರನ್ನು bpl ಕಾರ್ಡಿಂದ ತೆಗೆದುಹಾಕಲಾಗುತ್ತದೆ ಎಂದು ಸಚಿವರು ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ. ಮುಂದಿನ ತಿಂಗಳಿಂದ ಯಾರು bpl ಕಾರ್ಡರಲ್ಲಿ ಇರುತ್ತಾರೋ ಅವರಿಗೆ ಮಾತ್ರ ಅಕ್ಕಿ ಜೊತೆ ಬೇಳೆ, ಎಣ್ಣೆ ಕೊಡಲಾಗುವುದು ಎಂದು ಸರ್ಕಾರ ಈಗಾಗಲೇ ಘೋಷಣೆ ಕೂಡ ಮಾಡಿದೆ. ಹೌದು, ನೀವು ಏನಾದರೂ ಜಿ ಎಸ್ ಟಿಯನ್ನು ಪೇ ಮಾಡುತ್ತಿದ್ದರೆ ನಿಮಗೂ ಕೂಡ bpl ಕಾರ್ಡ್ನಿಂದ ಸರ್ಕಾರ ತೆಗೆದುಹಾಕುತ್ತದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ.